ಭೀಷ್ಮನು ಸಮಾಧಿಯನ್ನು ಹೇಗೆ ಪಡೆದು ಇಹಲೋಕ ತ್ಯಜಿಸಿದನು ಎಂಬುದನ್ನು ಇಂದು ಅರ್ಥಮಾಡಿಕೊಳ್ಳೋಣ. ಈ ವಿವರಣೆಯು ಪವಿತ್ರ ಗ್ರಂಥ ಮಹಾಭಾರತದ ಅನುಶಾಸನ ಪರ್ವ ಅಧ್ಯಾಯದಲ್ಲಿ ಸಿಗುತ್ತದೆ. ಸನ್ನಿರೂಢಸ್ತು ತೇನಾತ್ಮ ಸರ್ವೇಷ್ವಯತನೇಷು ಚ ಜಗಂ ಭಿತ್ವಾ ಮೂರ್ಧನಂ ದಿವಾಮಭ್ಯುತ್ಪಾಥ. ಮತ್ತು ಮುಂದಿನ ಪದ್ಯ ದೇವದುಂದುಭಿ ನಾದಚ ಪುಷ್ಪ ವರ್ಷ ಸಹ ಅಭಾವತ್ ಸಿದ್ಧ ಬ್ರಹ್ಮರ್ಷ್ಯಶ್ಚೈವ ಸಾಧು ಸಾಧ್ವಿತಿ ಹರ್ಷಿತ. ಈಗ ಈ ಎರಡು ಶ್ಲೋಕಗಳ ಅರ್ಥವನ್ನು ಅರ್ಥಮಾಡಿಕೊಳ್ಳೋಣ. ಸನ್ನಿರೂಢಸ್ತು ತೇನಾತ್ಮ, ಭೀಷ್ಮನು ತನ್ನ ಆತ್ಮದ ಎಲ್ಲಾ ನಿರ್ಗಮನ ಮಾರ್ಗಗಳನ್ನು ಮುಚ್ಚಿಬಿಟ್ಟನು. ಸರ್ವೇಶ್ವಯತನೇಷು ಚ, ಆತ್ಮವು ಮೇಲಕ್ಕೆ ಚಲಿಸಿತು ಮತ್ತು ಜಗಂ ಭಿತ್ವಾ ಮೂರ್ಧನಂ ದಿವಾಮಭ್ಯುತ್ಪಾಥ, ಅವನ ತಲೆಯನ್ನು ಚುಚ್ಚಿದ ನಂತರ ಮೂರ್ಧನಂ, ಅವಳು ಸ್ವರ್ಗದ ಕಡೆಗೆ ಹೊರಟು ಹೋದಳು. ದೇವದುಂದುಭಿನದಾಶ್ಚ, ಇದಾದ ನಂತರ ದೇವರು ಡ್ರಮ್ ನುಡಿಸಲು ಪ್ರಾರಂಭಿಸಿದನು. ಪುಷ್ಪವರ್ಷ ಸಹಭಾವತ್ ಮತ್ತು ಹೂವುಗಳು ಮಳೆ ಸುರಿಯಲು ಪ್ರಾರಂಭಿಸಿದವು. ಸಿದ್ಧ ಸಾಬೀತಾದ ಜನರು, ಬ್ರಹ್ಮರ್ಷಯಶ್ಚೈವ ಮತ್ತು ಬ್ರಹ್ಮ ಋಷಿ, ಸಾಧು ಸಾಧ್ವಿತಿ ಹರ್ಷಿತಾ, ಸಂತೋಷದಿಂದ ಅವನು ಧನ್ಯವಾದಗಳನ್ನು ಹೇಳಲು ಪ್ರಾರಂಭಿಸಿದನು. ಸಾಧು ಸಾಧು.
ಸಾಧು ಸಾಧು.